ಇರುವಂತದ್ದು. ಮೋಸ್ಟ್ಲಿ ಆ ವಿಚಾರ
ನಿಮ್ಮ ಒಂದು ಹೃದಯವನ್ನು ಸ್ಪರ್ಶ ಮಾಡಿದ್ದೆ ಆಯಿತು ಅಂತ ತಿಳ್ಕೊಳ್ಳೋಣ. ಮೋಸ್ಟ್ಲಿ
ಕೂಡ ನಮಗೆ ಗೊತ್ತಾಗೋದಿಲ್ಲ ಅನ್ನೋದು ನನಗೆ ಸ್ಪಷ್ಟ ಮತ್ತು ಅಷ್ಟೇ ನಿಖರ ಆಗಿರುವಂಥದ್ದು.
ಸಾವಯವ ಕೃಷಿ ಬಗ್ಗೆ ವೀರೇಶ್ ಅವರು ಮತ್ತೆ ಬಾಲ್ಗೊಂಡನವರು ಅವರು ಕೂಡ ಹೇಳಿದ್ರು ವಿಚಾರವನ್ನ. ನಾವು ಇದೇ ವಿಚಾರವನ್ನ ತೆಗೆದುಕೊಂಡು ಪೂಜ್ಯ ಶ್ರೀ ಸಿದ್ದೇಶ್ವರಪ್ಪ ಅವ್ರ ಹತ್ರ ಹೋಗಿದ್ದೀವಿ.
ಇಪ್ಪತ್ತೈದು ಗ್ರಾಮಗಳಲ್ಲಿ ಈ ತರ ಜೋ
ಕೃಷಿಕರ ಆಗ್ಬೇಕು ಅಂತ ಸಂಘ ಮಾಡಿ ಅಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಅಪ್ಪವ್ರ ಸಮ್ಮುಖದಲ್ಲಿ ಅವರಿಗೊಂದು ಪ್ರಮಾಣ ಪತ್ರ ಕೊಡಿಸ್ಬೇಕು ಅಂತ ಏನೋ ವಿಚಾರ ಮಾಡಿ ಹೋಗಿದ್ವಿ. ಅಪ್ಪವರು ಒಂದು ಎರಡು ಗಂಟೆ ಚರ್ಚೆ ಮಾಡಿದ್ರು ಇದ್ರ ಬಗ್ಗೆ. ಪ್ರಶ್ನೆಗಳ ಮೇಲೆ ಪ್ರಶ್ನೆ ಹಾಕ್ತಾ ಇದ್ರು. ಆಯ್ತ್ರಿ, ನೀವು ಸಾವಯವ ಕೃಷಿ ಮಾಡ್ತೀರಿ, ಒಳ್ಳೇದು. ಆ, ಪಕ್ಕದವನು ಈ ರಾಸಾಯನಿಕಗಳು ಸಿಂಪರಣೆ ಮಾಡಿದ್ರ ಅದು ನಿಮ್ಮ ಜಮೀನಾಗೂ ಬರ್ತದ, ಹೆಂಗ್ ಮಾಡ್ತೀರಿ? ಅಥವಾ ಮಳಿ ಬರ್ತದ, ಮಳಿ ಬಂದ ಹೊತ್ತೆ ಆ ರಾಸಾಯನಿಕಗಳು ಹರಿದು ಬರ್ತದ, ಅವಾಗ ಹೆಂಗ್ ಮಾಡ್ತೀರಿ? ಈ ರೀತಿ ಪ್ರಶ್ನೆ ಹಾಕ್ತಾ ಹಾಕ್ತಾ ಏನ್ ಮಾಡಿದ್ರು, ಈ ಸಾವಿದ್ರು
ಶಬ್ದನೇ ನಮ್ಮ ತಲೆಯಿಂದ ಹೊರಗೆ ತೆಗೆದಿಟ್ಬಿಟ್ರು. ಮುಂದೆ
ಹೊರಗಡೆ ಎಲ್ಲ ತಲೆ ಖಾಲಿ ಆದ್ಮೇಲೆ ಚಿಂತನೆ ಮಾಡಬೇಕಲ್ಲ. ಮಾಡ್ತಾ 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 ಹೋದಾಗ ನಮಗ್ ತಿಳಿದಿರೋದೇನಪ್ಪಾ ಅಂತಂದ್ರೆ, ಈ ನಂದಿ ಸಂಪತ್ತು ಜೋಡೆತ್ತಿನ ಕೃಷಿ ಉಳಿದ್ರೆ ಮಾತ್ರ ಈ ಒಂದು ರೈತನಿಗೆ ಭವಿಷ್ಯ ಅದ ಮತ್ತು ಈ ಗ್ರಾಮದ ಭವಿಷ್ಯ ಅದ ಅಂತ. ಇದೇ ಇಪ್ಪತ್ತು ವರ್ಷಗಳ ಹಿಂದೆ ನೀವೇ ವಿಚಾರ ಮಾಡ್ಬಿಡ್ರಿ, ಇಪ್ಪತ್ತು ವರ್ಷಗಳ ಹಿಂದೆ ನಿಮ್ಮ ಊರಾಗ ಎಷ್ಟು ಎತ್ತುಗಳಿದ್ವು ಅಂತಂದ್ರೆ ಮುನ್ನೂರು ನಾಲ್ಕುನೂರು ಜೋಡಿ ಅಂತ ಹೇಳ್ತೀರಿ. ಈಗ ಎಷ್ಟು ಅದಾವ್ರಿ? ಇದೇ ಕೋಲಾರ ಅಂತಂದ್ರೆ ಬಹಳ ಆದ್ರೆ ಒಂದು ಅರವತ್ತು ಎಪ್ಪತ್ತು ಜೋಡಿ ಇರ್ಬೋದು.
ನಾಶ ಆಗ್ಬಿಡ್ತಾವ. ಈ ಜೋಡೆತ್ತಿನ ಕೃಷಿನೇ ನಾಶ ಆಯ್ತು ಅಂತ ತಿಳ್ಕೊಳ್ಳೋಣ, ಅದ್ರ ಜೋಡಿ ಏನೆಲ್ಲ ನಾಶ ಆಗ್ತದ ನೀವು ಏನು ಕೂಡ ಮಾಡ್ಕೊಳಕ್ ಆಗೋದಿಲ್ಲ. ಮೊದಲೇದು ಮಣ್ಣು ಅನ್ಕರ್ ನಾಶ ಆಗತ್ತಾ? ಇವತ್ತು ವೈಜ್ಞಾನಿಕವಾಗಿ ನೀವು ಪರೀಕ್ಷೆ ಮಾಡಿ ನೋಡ್ರಿ, ಈ ಜೋಡೆತ್ತು ಕಟ್ಟಿದಂತ ಕೃಷಿಕನ ಮಣ್ಣು ಮತ್ತು ಇತರ ಜಮೀನುಗಳು, ಜೋಡೆತ್ತಿನ ಕೃಷಿಕನ ಒಂದು ಜಮೀನಿನಲ್ಲಿ ಏನಾಗ್ತದೆ, ಮಣ್ಣಿನ ಒಂದು ಫಲವತ್ತತೆ ಹೆಚ್ಚಿಗೆ ಇರಲೇಬೇಕು. ಅದೇ ರೀತಿ ನೀರು ಹಿಡಿದುಕೊಳ್ಳುವಂತ ಸಾಮರ್ಥ್ಯ ಇರ್ಬೋದು ಮತ್ತು ಈ ಪೋಷಕಾಂಶಗಳನ್ನು ಹೆಚ್ಚಿಗೆ ಹೊಂದಿದಂತ ಆಹಾರ ಪದಾರ್ಥಗಳನ್ನು ಉತ್ಪಾದನೆ ಮಾಡೋದು ಜೋಡೆತ್ತಿನ ಕೃಷಿಕನ ಜಮೀನಿನಿಂದನೇ. ಬಹುಬೆಳೆ ಪದ್ಧತಿ ಆಗಿರ್ಬೋದು, ಜೀವ ವೈವಿಧ್ಯತೆ ಆಗಿರ್ಬೋದು ಮತ್ತು ಗೋವು ಉಳಿಸ್ಬೇಕಂದ್ರೂ ನಂದಿ ಬೇಕೇ ಅನ್ನುವಂಥದ್ದು. ಹಾಗಾಗಿ ಇದು ಒಟ್ಟಾರೆ ಎಲ್ಲಾನು ಲಿಂಕ್ ಇರೋದು. ಮತ್ತೆ ಇದು ಧರ್ಮ ಅಂತ ನಾವೇನ್ ಹೇಳ್ತೀವಿ, ವೀರಶೈವ ಲಿಂಗಾಯತ ಧರ್ಮದ ಮೂಲ ಬೇರೆಯವರಾಗಿರೋದು ಇದೇ ಜೋಡೆತ್ತಿನ ಕೃಷಿನೇ ಆಗಿರೋದು. ಹಿಂದೂ ಧರ್ಮದ ಮೂಲ ಬೇರೆ ಆಗಿರುವುದು ಅದೇ ಜೋಡೆತ್ತಿನ ಕೃಷಿನೇ ಆಗಿರೋದು ಅಂತ. ಅದಕ್ಕಾಗಿನೇ ಎಲ್ಲ ಶಿವಾಲಯಗಳಿಗೂ ಕೂಡ ನಂದಿನೇ ಪೂಜೆ ಒಳಪಟ್ಟಿರುವಂಥದ್ದು. ಆದ್ರೆ ವಾಸ್ತವದಲ್ಲಿ ನಾವು ಅದನ್ನೇ ಮರೆತು ಏನ್ ಮಾಡ್ತಾ ಇದೀವಿ ಅಂತಂದ್ರೆ, ಇವತ್ತು ಬೇರೆ ಬೇರೆ ರೀತಿಯ ಯೋಜನೆಗಳನ್ನ ನಾವು ಜಾರಿಗೆ ತರ್ತಾ ಇದೀವಿ. ಈ ಈ ರೀತಿ ಒಂದು ನಾವು ತೀವ್ರಗತಿಯಲ್ಲಿ ಏನಾದ್ರೂ ಜನಪ್ರಿಯ ಯೋಜನೆಗಳನ್ನ ನಾವು ಜಾರಿಗೆ ತಂದ್ವಿ ಅಂತಂದ್ರೆ ಇದು ನಂದಿ ಸಂಪತ್ತೆಲ್ಲ ಕಸಾಯಖಾನೆ ಹೋಗ್ತದ ಅನ್ನುವಂಥದ್ದು. ಇತ್ತೀಚಿನ ಏನಪ್ಪಾ ಅಂತಂದ್ರೆ ವಿಜಯಪುರದ ಸಿದ್ದೇಶ್ವರ ಜಾತ್ರೆ ನಮಗೆ ತಿಳಿಸ್ಕೊಟ್ಟಿರುವಂತದ್ದು. ಹೋದ ವರ್ಷ ಎಪ್ಪತ್ತೈದು ಸಾವಿರ ದನಕರುಗಳ ಜಾತ್ರೆಗೆ ಬಂದವು, ಈ ವರ್ಷ ಕೇವಲ ನಾಲ್ಕು ಸಾವಿರ. ಹೋದ ವರ್ಷ ಹೋದ ವರ್ಷ ಎಷ್ಟ್ರಿ? ಎಪ್ಪತ್ತೈದು ಸಾವಿರ. ಈ ವರ್ಷ ಕೇವಲ ನಾಲ್ಕೇ ನಾಲ್ಕು ಸಾವಿರ ಬಂದವು. ಮೋಸ್ಟ್ಲಿ ಮುಂದ್ ವರ್ಷ ಇದೇ ರೀತಿ ಹೋಯ್ತು ಅಂತಂದ್ರೆ ಅಲ್ಲಿ ದನಗಳ ಜಾತ್ರೆ ನಿಂತು ಹೋಗ್ತದ ಅಂತ. ಈಗ ಸುಮಾರು ಕಡೆ ದನಗಳ ಜಾತ್ರೆ ಆಗ್ತಾ ಇದ್ದು ಇವ್ ನಿಂತು ಹೋಗಿದಾವ. ಅಂದ್ರೆ ಅರ್ಥ ಏನಪ್ಪಾ ಅಂತಂದ್ರೆ ಮರುಭೂಮಿ ಆಗಾಕ ನಾವೇ ಸಿದ್ಧ ಮಾಡ್ಕೊಳ್ತಾ ಇದೀವಿ ಅಂತ ಅರ್ಥ.
ರೈತನ ಆಸ್ತಿ ಅಂತಂದ್ರೆ ಇದು ನಂದಿ ಸಂಪತ್ತಾಗಿರೋದು. ಮತ್ತೆ ಅದಕ್ಕೆ ಪೂರಕವಾದಂತ ಯಾವ್ದಾದ್ರೂ ಕಾನೂನು ಅದೇನೋ, ಯಾವ್ದಾದ್ರೂ ಯೋಜನೆ ಅದೇನೋ? ಯಾವ ಯೋಜನೆ ಇಲ್ಲ ಮತ್ತು ಕಾನೂನು ಇಲ್ಲ. ಜೋಡೆತ್ತು ಕಟ್ಟಿದಂತ ರೈತನನ್ನು ಉಳಿಸ್ಬೇಕನ್ನುವಂತ ನಿಟ್ಟಿನಲ್ಲಿ ಯಾವ ಯೋಜನೆ ಅಂತ ಹೇಳಿ ನೋಡೋಣ, ಯಾವುದು ಇಲ್ಲ. ಮತ್ತೆ ಅವನಿಗೆ ಅತಿ ಹೆಚ್ಚು ಶ್ರಮ ಹಾಕವನ್ ಅವನು ಜೋಡೆತ್ತಿನ ಕೃಷಿಕನೇ. ಅತಿ ಹೆಚ್ಚು ಜವಾಬ್ದಾರಿ ಇರೋದು ಅವನಿಗೆ. ಮುನ್ನೂರ ಜೋಡೆತ್ತು ಕಟ್ಟಿದಂದ್ರೆ ಮುನ್ನೂರ ಅರವತ್ತೈದು ದಿವಸ ನಾವು ದುಡಿಬೇಕು. ಅವನ ಹೆಂಡತಿ ಮಕ್ಕಳು ಅವನಿಗೆ ಸಹಕಾರ ಮಾಡ್ಬೇಕಂದ್ರೆ ಜೋಡೆತ್ತು ಉಳಿತಾವ, ಹೌದ್ರಿ? ಹಾಗಿದ್ರೆ ಅವರ ಶ್ರಮಕ್ಕೆ ತಕ್ಕ ಅವ್ರದ್ದೇನು ಬೆಲೆ ಕಟ್ಟಿ ಅವ್ರಿಗೆ ಸೂಕ್ತವಾದಂತ ಒಂದು ಪ್ರೋತ್ಸಾಹ ನೀಡುವಂತ ಯಾವ್ದಾದ್ರು ಯೋಜನೆ ಇದೆಯಾ? ನೀವು ವಿಚಾರ ಮಾಡ್ಬೋದು. ಹಾಗಿದ್ರೆ ಮತ್ತೆ ಎಲ್ಲರಿಗೆ ಏನು ಸಮಾನವಾಗಿ ಹಣ ಹಂಚುವಂತ ಯೋಜನೆಗಳು ಬಂದು ಅಂತ ತಿಳ್ಕೊಳ್ಳೋಣ. ಅವಾಗ ಇದು ಹೆಚ್ಚಿಗೆ ಕಷ್ಟ ಇರುವಂತದ್ದು, ಹೆಚ್ಚಿಗೆ ಶ್ರಮ ಇರುವಂತದ್ದು, ಇದನ್ನ ಯಾಕೆ ಉಳಿಸ್ಕೋತಾನೆ ಅಂತ ರೈತ. ಇದು ಆಗ್ತಾ ಇರೋದು ಅದೇ. ಈ ಕೇಂದ್ರ ಸರ್ಕಾರದ ಕಿಸಾನ್ ಸಮ್ಮಾನ್ ಯೋಜನೆ ಆರ್ ಸಾವಿರ ರೂಪಾಯಿ, ಎಲ್ಲರಿಗೆ ಆರ್ ಸಾವಿರ ರೂಪಾಯಿ ಕೊಡ್ತಾ ಇದೀವಿ. ನಾ ಹೇಳ್ತಾ ಇರೋದು ಜೋಡಿ ಎತ್ತು ಕಟ್ಟಿದವನಿಗೆ ಹನ್ನೆರಡು ಸಾವಿರ ರೂಪಾಯಿ ಕೊಡ್ರಿ. ಗೃಹಲಕ್ಷ್ಮಿ ಅನ್ನುವಂತ ಯೋಜನೆ ಇದೆ, ಎಲ್ಲರಿಗೆ ಸಮಾನವಾಗಿ ಎರಡ್ ಸಾವಿರ ಅಂತೀರಿ. ಅದೇ ಜೋಡೆತ್ತು ಕಟ್ಟಿದಂತ ರೈತ ಮಹಿಳೆಗೆ ನಾಲ್ಕು ಸಾವಿರ ರೂಪಾಯಿ ಕೊಡ್ರಿ. ಯಾಕೆ ಉಳಿಯೋದಿಲ್ಲ ನೋಡೋಣ. ಯಾಕಪ್ಪ ಅಂತಂದ್ರೆ ಇದು ಎಲ್ಲ ನಾಶ ಆಗ್ತಾ ಇರೋದು ಮೂಲ ಕಾರಣ ಅಂತಂದ್ರೆ ಆ ರೈತನ ಶ್ರಮಕ್ಕೆ ಬೆಲೆ ಕಟ್ಟುವಂತ ಯೋಜನೆಗಳು ಜಾರಿಗೆ ಬರ್ತಾ ಇಲ್ಲ ಅನ್ನುವಂಥದ್ದು. ಕೇಂದ್ರ ಸರ್ಕಾರ ಒಂದು ಲಕ್ಷ ಎಪ್ಪತ್ತಾರು ಸಾವಿರ ಕೋಟಿ ರೂಪಾಯಿನ ಈ ರಸಗೊಬ್ಬರಗಳಿಗೆ ಮತ್ತು ಔಷಧಿಗಳಿಗೆ ಮೀಸಲಿಟ್ಟಿರುವಂತದ್ದು ಒಂದು ಲಕ್ಷ ಎಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ. ಅದು ಎಲ್ಲ ಸಬ್ಸಿಡಿ ರೂಪದಲ್ಲಿ ಏನಾಗ್ತದೆ, ಕಂಪನಿಗಳಿಗೆ ಹೋಗ್ತದೆ. ಅದೇ ಹಣವನ್ನು ಏನಾದ್ರೂ ಜೋಡೆತ್ತು ಕಟ್ಟಿದಂತಹ ರೈತನಿಗೆ ತಿಂಗಳ ಕೊಡುವಂತ ವ್ಯವಸ್ಥೆ ಆದ್ರೆ ಮುಂದಿನ ವರ್ಷನೇ ಇದೇ ಗ್ರಾಮಗಳಲ್ಲಿ ಈ ಎತ್ತಿನ ಸಂಖ್ಯೆ ಡಬಲ್ ಆಗ್ತಾವ. ಆಗ್ತಾವಿಲ್ರಿ? ಹಾಗೆ ಆಗ್ತದೆ, ಖಂಡಿತವಾಗಿ ಆಗ್ಲೇಬೇಕು. ಕೆಲವೊಬ್ರು ಅಂತಾರೆ, ಇಲ್ರಿ ಅವನು ಶ್ರಮ ವಹಿಸುವುದಿಲ್ಲ, ಆಲಸ್ಯ ಆಗ್ಯಾರ, ಕೆಲಸ ಮಾಡೋದಿಲ್ಲ. ಇದು ಖಂಡಿತವಾಗಿಯೂ ಕೂಡ ಇದು ನಮ್ಮ ತಪ್ಪು ಪರಿಕಲ್ಪನೆ ಅನ್ನುವಂಥದ್ದು ನಮಗೆ ಸ್ಪಷ್ಟವಾಗಿ ತಿಳಿತಾ ಇರುವಂಥದ್ದು. ಈಗ ಹಾಲಿಗಾಗಿ ಏನ್ ಮಾಡ್ತಾ ಇದ್ದಾರೆ, ಪ್ರೋತ್ಸಾಹ ಕೊಡ್ತಾರೆ ಅನ್ನುವಂಥ ಕಾರಣಕ್ಕಾಗಿನೇ ಜರ್ಸಿ ಆಕಳ ಮತ್ತು ಎಚ್ ಎಫ್ ಆಕಳಗಳನ್ನ ಕಟ್ಟಿ ಸಾಕಿ ಮತ್ತೆ ಮುಂಜಾನೆ ಬೇಗನೆ ಎದ್ದು ಹಾಲು ಹಿಂಡಿ ಅದನ್ನ ಏನ್ ಮಾಡ್ತಾನೆ, ಎಲ್ಲಿ ಮುಟ್ಟಿಸ್ಬೇಕು ಮುಟ್ಟಿಸ್ತಾನೆ. ಅದು ಕಷ್ಟ ಅದಿಲ್ರಿ, ಶ್ರಮ ಅದಿಲ್ರಿ. ಯಾಕೆ ಶ್ರಮ ವಹಿಸಾಕತ್ತಾರ? ಯಾಕಂದ್ರೆ ತಕ್ಕದಂತ ಪ್ರೋತ್ಸಾಹ ಕೊಡಾಕತ್ತಾರ. ಅದೇ ಜೋಡೆತ್ತು ಕಟ್ಟಿದಂತ ರೈತನಿಗೂ ಕೂಡ ಸರ್ಕಾರ ಪ್ರೋತ್ಸಾಹ ಕೊಟ್ಟಿದ್ದೇ ಆಯ್ತು ಅಂತಂದ್ರೆ ಅದು ಉಳಿದೇ ಉಳಿತದೆ ಅಂತ. ಅದ್ರ ಜೊತೆ ಏನೆಲ್ಲ ಉಳಿಬೇಕು ಅದೆಲ್ಲನೂ ಉಳಿತದೆ. ಇದು ನಮಗೆ ಮನಗಂಡಂತ ಕಾರಣಕ್ಕಾಗಿ ವಿಜಯಪುರದ ಈ ಕೃಷಿ ಪದವೀಧರ ಎಲ್ಲರೂ ಒಂದುಗೂಡಿ ನಂದಿ ಕೂಗು ಅನ್ನುವಂತಹ ಅಭಿಯಾನವನ್ನ ಪೂಜ್ಯ ಶ್ರೀ ಸಿದ್ದೇಶ್ವರಪ್ಪ ಅವರ ಜನ್ಮಸ್ಥಳದಿಂದಲೇ ಪ್ರಾರಂಭ ಮಾಡಿರೋರು. ಅದು ಜೋಡೆತ್ತಿನ ಕೃಷಿಕರಿಗೆ ಪಾದ ಪೂಜೆ ಮಾಡಿ ಪ್ರಾರಂಭ ಮಾಡಿದರು. ಇದು ಮುಂದುವರೆದ ಏನಾಯ್ತಪ್ಪ ಅಂತಂದ್ರೆ ನಾವು ಸರ್ಕಾರಕ್ಕೂ ಕೂಡ ಮನವಿ ಮಾಡ್ತಾ ಇದ್ದೀವಿ. ಎರಡು ವರ್ಷದಿಂದ ಇದು ಪ್ರಯತ್ನ ನಡೀತಾ ಇದೆ. ಇನ್ನು ನಾವು ಅವ್ರ ಬಳಿ ಹೋಗುದು ಬೇಡ, ಅವರೇ ನಮ್ಮಲ್ಲಿ ಬರ ಬಂದೇ ಬರ್ಬೇಕಲ್ರಿ. ಒಂದ್ ದಿವ್ಸ ಮತ ಕೇಳಬೇಕಾದ್ರೂ ಬರ್ಲೇಬೇಕಾ? ಹಾಗಾಗಿ ನಾವೇ ಮತ ಕೊಡುವಂತವ್ರು ಯಾರು ಈ ನಂದಿ ಸಂಪತ್ತು ಉಳಿಸ್ತೀವಿ ಅಂತಾರೆ ಅವ್ರಿಗೆ ಮತ ಕೊಡ್ತೀನಿ ಅಂತ ನಾವು ಸಂಕಲ್ಪ ಮಾಡಿದ್ರೆ ಒಂದ್ ದಿವಸ ಅವ್ರು ಬಂದ ಹೊತ್ತಿನಾಗ ನಾವು ಹೇಳಕ್ ಬರ್ತದ. ಹಾಗಾಗಿ ನಾವು ಶ್ರೀಶೈಲ ಮಲ್ಲಯ್ಯನ ಸನ್ನಿಧಾನದಲ್ಲಿ ಏನ್ ಮಾಡಿದೀವಿ, ಒಂದು ಸಂಕಲ್ಪ ಮಾಡಿರುವಂತದ್ದು. ಇನ್ನು ಮುಂದಿನ ದಿನಗಳಲ್ಲಿ ಯಾವುದೇ ಚುನಾವಣೆ ಆಗಿರ್ಬೋದು, ಗ್ರಾಮ ಪಂಚಾಯತಿಯಿಂದ ಲೋಕಸಭೆ ಚುನಾವಣೆಗೆ ಕೂಡ ಯಾರು ಈ ನಂದಿ ಸಂಪತ್ತು ಉಳಿಸಿ ಬೆಳೆಸೋ ಪೂರಕವಾದಂತಹ ಕಾನೂನು ಯೋಜನೆಯನ್ನು ಜಾರಿಗೆ ತರ್ತೀವಿ ಅಂತೇಳಿ ಒಂದು ಸ್ಪಷ್ಟತೆಯನ್ನು ನೀಡ್ತಾರೋ ಅವ್ರಿಗೆ ಮಾತ್ರ ಮತ ಕೊಡೋದು. ಇನ್ನು ಯಾವ ಪಕ್ಷಗಳು ಇದ್ರ ಬಗ್ಗೆ ಸ್ಪಷ್ಟತೆ ನೀಡಿಲ್ಲ ಅಂತಂದ್ರೆ ನಾವು ನೋಟಾಕ್ ಮತ ಹಾಕೋದು ಅನ್ನುವಂಥ ಸಂಕಲ್ಪವನ್ನ ಶ್ರೀಶೈಲ ಮಲ್ಲಯ್ಯನ ಸನ್ನಿಧಾನದಲ್ಲಿ ನಾವು ಮಾಡಿರೋದು. ಇದು ಮೊದಲ ಹಂತದಲ್ಲಿ ಮಾಡಿ ಈಗ ಈಗ ಇದೇ ಎರಡು ದಿವಸ ಆಯ್ತು ನಾವು ಈಗ ಆ ಕಾರ್ಯಕ್ರಮ ಆದ್ಮೇಲೆ ಇಲ್ಲಿ ಬಂದಿರುವಂತದ್ದು. ಕೂಡಲ ಸಂಗಮದಿಂದ ದಿವಸ ಆಯ್ತು ನಾವು ಈಗ ಆ ಕಾರ್ಯಕ್ರಮ ಆದ್ಮೇಲೆ ಇಲ್ಲಿ ಬಂದಿರುವಂತದ್ದು. ಕೂಡಲ ಸಂಗಮದಿಂದ ಬಸವ ಕಲ್ಯಾಣ, ಬಸವ ಕಲ್ಯಾಣದಿಂದ ಬಸವ ಬಸವನ ಬಾಗೇವಾಡಿಯಿಂದ ಬಸವ ಕಲ್ಯಾಣ, ಬಸವ ಕಲ್ಯಾಣದಿಂದ ಕೂಡಲ ಸಂಗಮ, ಈ ರೀತಿ ಒಂದು ಐದು ದಿವಸದ ಒಂದು ಸಂಕಲ್ಪ ಯಾತ್ರೆಯನ್ನ ಮಾಡಿ ಸುಮಾರು ಒಂದು ಇಪ್ಪತ್ತೈದು ಪ್ರಮುಖ ಆಧ್ಯಾತ್ಮಿಕ ಸ್ಥಳಗಳಿಗೆ ಸ್ಥಳಗಳಿಗೆ ಹೋಗಿ ಈ ರೀತಿ ಸಂಕಲ್ಪ ಮಾಡಿ ಜನಜಾಗೃತಿಯನ್ನು ನಾವು ಮಾಡಿ ಬಂದಿರುವಂತದ್ದು. ಈ ರೀತಿಯ ಜನಜಾಗೃತಿ ಮೂಡಿಸುವಂತದ್ದು ಅಂದ್ರೆ ನಮ್ಮ ಮತ ಯಾರಿಗೆ ನಂದಿ ಸಂತತ ಸಂತತಿಯನ್ನು ಉಳಿಸಿ ಬೆಳೆಸೋರಿಗೆ ಮೀಸಲು ಅನ್ನುವಂಥ ನಿಟ್ಟಿನಲ್ಲಿ ನಾವು ಸಂಕಲ್ಪ ಮಾಡೋದು, ಸಾಧ್ಯ ಇರುವಷ್ಟು ಜನಗಳಿಗೂ ಕೂಡ ಸಂಕಲ್ಪ ಮಾಡಕ್ ಹಚ್ಚುವಂಥದ್ದು. ನಾವು ಈ ನಿಟ್ಟಿನಲ್ಲಿ ಸಂಕಲ್ಪ ಮಾಡಿ ಈ ನಂದಿ ಸಂಪತ್ತನ್ನು ಉಳಿಸ್ಕೊಳ್ಳೋದೇನೆ ನಾವು ಮಲ್ಲಯ್ಯ ಹೋಗಿ ಏನಾದ್ರೂ ಕೇಳಕ್ ಹೋದ್ರೆ ಮಲ್ಲಯ್ಯನ ಏನೂ ಮಾಡಕ್ ಆಗೋದಿಲ್ಲ. ಒಪ್ತೀರಿ ಹೇಳೋದ್ರಿ? ಮಲ್ಲಯ್ಯನ ವಾಹನನೇ ಅದು, ಮತ್ತೆ ಅವನ ವಾಹನನೇ ಇಲ್ಲಿ ಉಳಿಸ್ಲಾರ್ದೇನೆ ನಾವು ಮಲ್ಲಯ್ಯ ಹೋಗಿ ಆರ್ನೂರು ಕಿಲೋಮೀಟರ್ ನಡೆದು ಹೋಗಿನೂ ಕೂಡ ಏ ಇಲ್ಲ ನೀ ಇಷ್ಟೆಲ್ಲ ನಡೆದು ಬಂದೇವಿ, ನೀ ಏನೂ ಮಾಡಿಲ್ಲ ಅಂತಂದ್ರೆ ಅವನು ಏನೂ ಮಾಡಂತ ಸ್ಥಿತಿ ಒಳಗದ ಅಂತ. ಅದಕ್ಕಾಗಿ ನಾವು ಅದೇ ಸ್ಥಾನದಲ್ಲಿ ಸಂಕಲ್ಪ ಮಾಡಿರೋದು. ರಾಜ್ಯದಲ್ಲಿ ಅರ್ಧಕ್ಕಿಂತಲೂ ಹೆಚ್ಚು ಜನಸಂಖ್ಯೆ ಈ ನಂದ ಸಂಪತ್ತನ್ನು ಉಳಿಸಿ ಬೆಳೆಸುವವರಿಗೆ ಪೂರಕವಾಗಿರುವಂತ ಏನು ಪೂರಕವಾದಂತ ಕಾನೂನು ತರ್ತೀವಂತಾರೋ ಅವರಿಗೆ ಮತ ನೀಡುವಂತ ಸಂಕಲ್ಪ ಮಾಡುವಂತ ಜನಸಂಖ್ಯೆ ಹೆಚ್ಚಿಗೆ ಆಗುತ್ತಕ್ಕೂ ಹೊಳ್ಳಿ ನಿಮ್ ಸ್ಥಾನಕ್ಕೆ ಬರೋದೇ ಇಲ್ಲ. ಹೋಗಿ ಅದು ಉಪಯೋಗ ಏನದು? ನಾವೇನಾದ್ರೂ ಈ ಮತವನ್ನ ಏನಾದ್ರೂ ನಂದಿ ಸಂಪತ್ತು ಉಳಿಸಿ ಬೆಳೆಸೋರಿಗೆ ಕೊಟ್ವಿ ಅಂತಂದ್ರೆ ಆ ಸಾಕ್ಷಾತ್ ಶ್ರೀಶೈಲ ಮಲ್ಲಯ್ಯನಿಗೆ ಮತ ಕೊಟ್ಟಂಗ. ಯಾಕಪ್ಪ ಅಂತಂದ್ರೆ ಇವೆಲ್ಲ ಯಾಕೆ ಇವು ಗುಡ್ಡದ ಬಸವಣ್ಣ, ಊರಾಣ ಬಸವಣ್ಣ, ಹಾದಿ ಬಸವಣ್ಣ, ಬೀದಿ ಬಸವಣ್ಣ, ಇವೆಲ್ಲ ಯಾಕೆ ಬಸವಣ್ಣನ ಮಾಡ್ಯಾರಪ್ಪ ಅಂತಂದ್ರೆ ಆ ನಂದಿ ಸಂಪತ್ತು ಉಳಿದ್ರೇನೆ ಈ ನಾಗರಿಕತೆಗೆ ಭವಿಷ್ಯ ಅದ. ಇದರ ಜೊತೆಗೆ ಭಾರತದ ಸಂವಿಧಾನನೂ ಕೂಡ ಅದೇ ಹೇಳ್ತದೆ. ಭಾರತ ಸಂವಿಧಾನ ಪ್ರಾರಂಭ ಆಗುವುದನ್ನ ಎದ್ರ ಮುಖಾಂತರ ಅಂದ್ರೆ ನಂದಿ ಮುದ್ರೆ ಮುಖಾಂತರ ಪ್ರಾರಂಭ ಆಗೋದು. ಹಾಗಿದ್ರೆ ಈ ಭಾರತ ದೇಶದ ಸಂವಿಧಾನದ ಭವಿಷ್ಯನೂ ಕೂಡ ಈ ನಂದಿ ಸಂಪತ್ತಿನ ಮ್ಯಾಗ ನಿಂತದ, ಈ ಜೋಡೆತ್ತಿನ ಕೃಷಿಕರ ಮೇಲೆ ನಿಂತದ. ಇವ್ರು ಏನಾದ್ರೂ ನಾಶ ಆದ್ರು ಅಂತಂದ್ರೆ ಈ ಭಾರತ ದೇಶದ ಸಂವಿಧಾನವನ್ನ ಉಳಿಸ್ಕೊಳ್ಳೋಕ್ ಸಾಧ್ಯತೆನೇ ಇಲ್ಲ. ಈ ವಿಷಯವನ್ನ ಜಗತ್ತಿನ ಯಾವ ವಿಶ್ವವಿದ್ಯಾಲಯವೂ ಕೂಡ ಅಲ್ಲುಳಿಯಕ್ಕೆ ಸಾಧ್ಯತೆನೇ ಇಲ್ಲ ಅಂತ ಹೇಳ್ತಾರೆ. ಯಾವ ವಿಶ್ವವಿದ್ಯಾಲಯವೂ ಕೂಡ.